ನಾಲ್ಕು ಗಂಟೆಗೆ ಎದ್ದು ನಾವೇನು ಮಾಡ್ಬೇಕಂತಂದರೆ, ಅಂದರೆ ನಾಳೆ ಪೂಜೆಗೆ ಹೋಗ್ತೀವಿ ಅಂತಂದರೆ ಇವತ್ತೇ ಒಂದು ಎಕ್ಕೆ ಹೂವು ತರಬೇಕು, ಒಂದು ಸ್ವಲ್ಪ ಎಕ್ಕೆ ಹೂವು, ಆಮೇಲೆ ಗರ್ಕೆ ಹುಲ್ಲು ಗರ್ಕೆ ಹುಲ್ಲು ಇವೆಲ್ಲ ತಗೊಂಬಂದು ಆಮೇಲೆ ಏನು ಮಾಡಬೇಕು, ಇವನು ಬೆಳಗ್ಗೆನೇ ನಾಲ್ಕು ಗಂಟೆಗೆ ಹೋಗಿ ಒಂದು ತುಪ್ಪದ ದೀಪ ಮಾಡ್ಕೊಬೇಕು.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ತುಪ್ಪದ ದೀಪ ಮಾಡ್ಕೊಂಡು ಗಣೇಶನ ಆರಾಧನೆ ಮಾಡಬೇಕು.
ಹ್ಞೂ ಹ್ಞೂ
ಮೇನ್ ಇಂಪಾರ್ಟೆಂಟ್ ಇದು. ಬಳೆ ಬಂದು ಜೋಡಿನೇ ಹಾಕಬೇಕು, ಒಂಟಿ ಹಾಕ್ಬಾರ್ದು, ಡಬಲ್ ಇರಬೇಕು, ನಾಲ್ಕು ಕೊಡಬೇಕು.
ಓಕೆ, ಒಂದೊಂದು ಕೈಗೂ ಡಬಲ್ ಡಬಲ್ ಇರಬೇಕು, ನಾಲ್ಕು. ಹ್ಞೂ ಹ್ಞೂ
ಇವೆಲ್ಲ ಕೊಟ್ಟು ಅದನ್ನು ಕರೆಕ್ಟಾಗಿ ಗಮನಿಸ್ತಾ ಇರಬೇಕು.
ಹ್ಞೂ
ಒಂದೇ ಹಸುವಿಗೆ ಕೊಡಬೇಕು, ಮತ್ತು ಚೇಂಜ್ ಚೇಂಜ್ ಮಾಡೋಂಗಿಲ್ಲ, ಅದಕ್ಕೆ ಕೊಡಬೇಕು.
ಓಕೆ ಓಕೆ ಒಂದೊಂದು ಸರಿಗೆ ಒಂದೊಂದು ಇರಬಾರ್ದು, ಒಂದಕ್ಕೆ ಶುರು ಮಾಡ್ತೀವಿ ಅದಕ್ಕೆ ಕೊಡಬಾರ್ದು.
ಅದರ ರಹಸ್ಯ ಹೆಂಗೆ ಅಂತಂದರೆ, ನೀಟಾಗಿ ಇವ್ರದ್ದು ಪಾಪ ಕರ್ಮ ಕಳುತ್ತಂದರೆ ಆ ಹಸು ಕಣ್ಣಲ್ಲಿ ನೀರು ಸುರಿತೈತಿ, ಆ ನೀರು ಸುರಿತೈತಿ.
ಹ್ಞೂ ಹ್ಞೂ ಅಳುತ್ತೆ ಅದು. ಓಕೆ,
ನೀರು ಸುರಿದಾಗ ಇವನ ಕರ್ಮ ಅಲ್ಲಿ ಕಳೀತದು.
ನಮಸ್ಕಾರ ವೀಕ್ಷಕರೇ, raghavendra ಅವರೇ, ಸಾಕಷ್ಟು ಒಳ್ಳೆ ಒಳ್ಳೆ ವಿಚಾರಗಳು ಹೇಳ್ತಾ ಇದ್ದೀರಾ.
ಹ್ಞೂ ಹೌದು. ಹ್ಞೂ
ಇನ್ನೊಂದು ತುಂಬ ಜನಗಳು ನಮ್ಮ ವೀಕ್ಷಕರಲ್ಲಿ ಕೂಡ ಒಂದು ಪ್ರಶ್ನೆ, ಈ ಮನುಷ್ಯನಿಗೆ ಕರ್ಮ ಅನ್ನೋದು ಕಾಡ್ತಾ ಇರುತ್ತೆ, ಯಾವುದೇ ಕೆಲಸ ಹೋದರೂ ಅವನು ಮಾಡಿರೋ ಕರ್ಮ ಅವನಿಗೆ ಕಾಡುತ್ತೆ ಅಂತ.
ಹ್ಞೂ ಹೌದು ಹೌದು
ಫೇಲ್ಯೂರ್ಗಳಾದಾಗ ಮಾತ್ರ ಬರುತ್ತೆ, ಪಾಸ್ ಆದಾಗ ಸಕ್ಸಸ್ ಆದಾಗ ಅವ್ನಿಗೆ ಯಾವ ಕರ್ಮನೂ ಇರಲ್ಲ.
ಹೌದು
ಎಲ್ಲಿ ಕಷ್ಟಗಳು ಸಮ ಸಮಸ್ಯೆಗಳು ಕಷ್ಟಕ್ಕೆ ಬಿದೋತಾನೆ, ತೊಂದರೆಗಳಾಗ್ತವೆ, ಅವನ ಕರ್ಮ ಅದು ಅಂತ ಆ ಮಾತು ಬರುತ್ತೆ.
ಹೌದು.
ಕೆಲವರು ಅದನ್ನು ಪುಣ್ಯ ನದಿಗಳಿಗೆ ಹೋಗಿ ಸ್ನಾನ ಮಾಡೋದು, ತೀರ್ಥಗಳು ಕೆಲವೊಂದಷ್ಟು ಪುಣ್ಯಕ್ಷೇತ್ರಗಳಲ್ಲಿ ಹೋಗಿ ಬರೋವಂಥದ್ದು, ಸಮುದ್ರ ಸ್ನಾನ ಮಾಡೋವಂಥದ್ದು, ಇವೆಲ್ಲ ಏನೇ ಮಾಡಿದ್ರೂ ಕೂಡ ಕೆಲವೊಬ್ಬೊಬ್ರಿಗೆ ಆ ಕರ್ಮ ಕಳೆಯೋದಿಲ್ಲ, ಅರಿಯೋದಿಲ್ಲ.
ಹೌದು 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 ಹೌದು.
ಈ ಒಂದು ದೊಡ್ಡ ಸಮಸ್ಯೆ ಇದು. ಈ ಕರ್ಮ ಕಳ್ಕೊಳ್ಳೋದಕ್ಕೆ ನಿಮ್ಮ ಕಡೆ ಏನು ಬೆಸ್ಟ್ ಸಜೆಷನ್ ಕೊಡ್ತೀರಾ?
ಹ್ಞೂ
ಈ ಕರ್ಮ ಹೆಂಗೆ ಅಂಟ್ಕೊಳ್ಳುತ್ತೆ, ಅದು ನಮಗೆ ಅಂಟ್ಕೊಳ್ಳುತ್ತೆ, ಹೆಂಗೆ ಕಳ್ಕೊಬೋದು?
ಹ್ಞೂ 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 ಮೊದಲಿಗೆ ವೀಕ್ಷಕರಿಗೆ ನಮಸ್ಕಾರ. ನೋಡ್ರಿ, ಗಣೇಶ ಅಂತ ಹೇಳ್ತೀವಿ.
ಹ್ಞೂ
ಆದಿಮೂಲ ನಮ್ಮ ಸನಾತನ ಧರ್ಮದಲ್ಲಿ ಯಾವುದೇ ಒಂದು ಕಾರ್ಯಕಲಾಪಗಳು ಸ್ಟಾರ್ಟ್ ಮಾಡ್ಬೇಕಂತಂದರೆ ಇದು ಕರ್ಮ, ಕರ್ಮ ಕಳಿಬೇಕು. ಅದಕ್ಕೆ ಬೇಕಾಗಿರೋದು ಫಸ್ಟು ವಿನಾಯಕನು.
ಹ್ಞೂ
ಆ ವಿಘ್ನೇಶ್ವರನ ಆಶೀರ್ವಾದದಿಂದ, ನಾವು ನಂಬಿರೋಂಥ ತಾಯಿ ಚಾಮುಂಡೇಶ್ವರಿ ಭದ್ರಕಾಳಿ ಆ ತಾಯಿ ಆಶೀರ್ವಾದದಿಂದ, ಅನುಗ್ರಹದಿಂದ ಈಗ ನಾವೇನು ಹೇಳ್ತೀವಿ, ಕರ್ಮ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ನೋಡ್ರಿ, ಇಲ್ಲಿ ದಾನ ಕೊಟ್ಟರು ಕರ್ಮ, ದಾನ ಕೊಡದಿದ್ರು ಕರ್ಮ, ಎರಡು ಐತೆ.
ಹ್ಞೂ ಎರಡು ಇದೆ.
ನೀನು ದಾನ ಕೊಟ್ಟರೆ ಕರ್ಮ, ಇದು ಹೆಂಗೆ ಪ್ರಶ್ನೆ ಇದು.
ಹ್ಞೂ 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 ಹ್ಞೂ
ಆಮೇಲೆ ನಾವು ಇಲ್ಲಿ ದೇವಸ್ಥಾನಕ್ಕೆ ಹೋದರೂ ಕರ್ಮ ಮೆತ್ಕೊಂತೈತೆ, ದೇವಸ್ಥಾನದಿಂದ ಬರಬೇಕಾದ್ರೆ ದಾನ ಕೊಟ್ರೂ ಕರ್ಮ ಬರ್ತೈತೆ ಅಲ್ವಾ?
ಹ್ಞೂ ಹ್ಞೂ ಹೌದು, ಹಾಂ
ಇದು ಕರ್ಮ ಅಂತ ಹೇಳ್ತೀವಿ. ಆಮೇಲೆ ಇನ್ನು ಕೆಲವರು ಏನು ಹೇಳ್ತಾರೆ, ಅಯ್ಯೋ ಹೋಗಪ್ಪ ನಾನು ದಾನ ಮಾಡಿ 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 ಎಲ್ಲ ನಾನು ಕರ್ಮ ಸುತ್ಕೊಂಡದೆ ಅಂತ ಹೇಳ್ತಾರೆ ಕೆಲವರು.
ಹೇಳ್ತಾರೆ ಹೌದು.
ಆಮೇಲೆ ಇನ್ನು ಕೆಲವರು ಅದು ಏನು ಟೈಮು, ಏನು ಗಾಚಾರಗಳು, ನಾವು ಎಷ್ಟೋ ಸಮಸ್ಯೆಗಳು, ಈ ಏನು ಮಾಡೋದು, ನಮ್ಮ ಹಣೆ ಬರನೇ ಹಿಂಗೆ, ಹಣೆ ಬರ ಅದು ಹಾಕಿ ನೆತ್ತ ಮಣ್ಣು ಹಾಕಿ ನೆತ್ತಕ್ಕೆ ಹಾಕಿ ಉಜ್ಜಿದ್ರು ಅದು ನಮಗೆ ಕರ್ಮ ಬಿಟ್ಟು ಹೋಗ್ತಾ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಹೌದು. ಕಳೀತಾ ಇಲ್ಲ. ಹೌದು, ಹೇಳ್ತಾರೆ.
ಈ ಕರ್ಮ ಅನ್ನೋದು ಯಾರೂ ಬಿಡಂಗಿಲ್ಲ, ಕಳೆಯಂಗೂ ಇಲ್ಲ.
ಹ್ಞೂ ಹ್ಞೂ
ಇದು ಅದು ಹೆಂಗೆ ಅಂತಂದರೆ ದೈವ ಅನುಗ್ರಹ ಅಂತ. ಹಿಂದೆ ನಾವು ಏನು ಮಾಡ್ಕೊಂಬಂದಿರ್ತೀವಿ ಅದ್ರ ತೂಕ ಇಲ್ಲಿ ಹೊರಬೇಕು. ಅದ್ರ ತೂಕ ನೀನು ಇಲ್ಲಿ ಹೊರಬೇಕು ಅಂತಂದರೆ ಇಲ್ಲಿ ನೀನು ಏನಾದ್ರೂ ಇಲ್ಲಿ ಒಳ್ಳೇದು ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ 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 ಹ್ಞೂ
ಆದರೂ ಕೇಳ್ತಾರೆ, ನಾನು ಒಳ್ಳೇದೇ ಮಾಡಿದ್ದೀನಿ, ಕೆಟ್ಟದ್ದು ಮಾಡಿಲ್ಲಲ್ಲ, ನನಗೆ ಯಾಕೆ ಬಂತು ಕರ್ಮ, ಇದು ಕೇಳ್ತಾರೆ ಕೆಲವು ಇದರಲ್ಲಿ.
ಹ್ಞೂ ಹೌದು. ಹ್ಞೂ ಹ್ಞೂ
ಇಲ್ಲಿ ನೋಡಿ, ನಾವು ನೀಟಾಗಿ ತಿಳ್ಕೊಬೇಕಾಗಿರೋದು ಇಷ್ಟೇ ಇಲ್ಲಿ.
ಹ್ಞೂ
ಈಗ ಕೆಲವರು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ, ಆಮೇಲೆ ದೇವಿ ಪಾರಾಯಣನೂ ಮಾಡ್ತಾರೆ, ದೇವ್ರ ಪೂಜೆನೂ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಆದರೂ ಕರ್ಮ ಕಳೆಯಲ್ಲ.
ಹ್ಞೂ ಹ್ಞೂ ಸೊ
ಇದು ಯಾವ ರೀತಿ ಅಂತಂದರೆ ನಾನು ಹಿಂದೆ ಸ್ಟೋರಿಯಲ್ಲಿ ಹೇಳಿದ್ದೀನಿ.
ಹ್ಞೂ ಹ್ಞೂ
ಯಾಕಂತಂದರೆ ಕರ್ಮ ಹೆಂಗೆ ಸುಡಬೇಕು, ಇದನ್ನು ಕಳೆಯಂಗೆ ಯಾರ ಕೈಯಾಗೂ ಆಗಲ್ಲ ಹೇಳಿದ್ದೀರಿ.
ಹಾಂ, ಇದಕ್ಕೆ ಮೊದಲು ಒಂದು ಸರಿ ಹೇಳಿದ್ದೀರ. ಹಾಂ, ಹೌದು.
ಹೆಂಗೆ ಈಗ ನಾವು ನದಿ ಈಗ ನದಿಗೆ ಸ್ನಾನ ಮಾಡ್ತೀವಿ, ಆ ನದಿ ಎಲ್ಲಿ ಎತ್ತೋತದೆ, ಎತ್ಕೊಂಡೋಗಿ ಸಮುದ್ರಕ್ಕೆ ಆಗ್ತೈತೆ.
ಹ್ಞೂ ಹ್ಞೂ
ಈ ಕರ್ಮನೆಲ್ಲ ಸಮುದ್ರಕ್ಕೆ ಆಗ್ತವೆ.
ತಲುಪಿಸುತ್ತೆ.
ಹಾಂ, ಸಮುದ್ರ ಆ ತೂಕ ಅದು ಕರ್ಮ ತಗೊಳಲ್ಲ, ಅದು ಮತ್ತೆ ಮೋಡ ಕೇಳ ಕೇಳ್ತದೆ ಋಷಿಮುನಿ, ಮತ್ತು ಇಷ್ಟು ತೂಕ ನೀನು ಕರ್ಮಗಳು ಹೆಂಗೆ ಹೊತ್ಕೊಂಡಿದೀಯ ಅಂತ ಕೇಳ್ತದೆ.
ಹ್ಞೂ ಹ್ಞೂ
ನಾನು ಎಲ್ಲಿ ಹೊರ್ತೀನಿ, ಮತ್ತೆ ಮೋಡಕ್ಕೆ ಹಾಕ್ತೀನಿ ಅಂತದಿ.
ಸೊ ಮಳೆ ರೂಪಕ್ಕೆ ಬಂತು.
ಹಾಂ, ಮಳೆ ರೂಪಕ್ಕೋಯ್ತು.
ಹ್ಞೂ
ಮತ್ತೆ ಮೋಡನ್ ಕೇಳ್ತೇನೆ ಋಷಿಮುನಿಗಳು, ನಿಮ್ಮ ಏನಪ್ಪ ನೀನು ಇಷ್ಟು ತೂಕ, ನಾನೆಲ್ಲ ಯಾಕೆ ಮತ್ತೆ ಭೂಮಿಗೆ ಹಾಕ್ತೀನಿ ಅಂತ ಮತ್ತೆ ನಮಗೆ ಅದು ಮೆತ್ಕೊಂತೈತಿ ರಿಟರ್ನ್.
ಹ್ಞೂ ಸೊ ರಿಟರ್ನ್ ಬಂತು. ಹ್ಞೂ
ಸ್ವಲ್ಪ ದಿನ ಮಾತ್ರ ಆ ತೂಕ ಅಲ್ಲೆಲ್ಲೆಲ್ಲಿ ಹೋಗಿ ಮತ್ತೆ ಡಿಸ್ಟ್ರಿಬ್ಯೂಟ್ ಆಗಿ ನಮಗೆ ಬರ್ತೈತೆ,
ಆ ತಕ್ಷಣಕ್ಕೆ ಅದು ರಿಲೀಫ್ ಆಯಿತು, ಮತ್ತೆ ವಾಪಸ್ ಸುತ್ತಿಕೊಂಡು ಮತ್ತೆ ಬಂತು.
ನಮಗೆ ಬಂತು.
ಹ್ಞೂ
ಇದನ್ನ ಹೆಂಗೆ ಯಾವ ರೀತಿ ಕಳಿಬೇಕು, ನಮಗೆ ಒಂದು ದೈವಾನುಗ್ರಹ ಯಾವ ರೀತಿ ಬೇಕು ಏನು ಅಂತಂದಾಗ ಇದನ್ನು ನಾವು ಏನು ಮಾಡ್ಬೇಕಂತಂದರೆ ಬೆಳಗ್ಗಿನ ಜಾವ ಏಳಬೇಕು, ನಾಲ್ಕು ಗಂಟೆಗೆ ಏಳಬೇಕು.
ಹ್ಞೂ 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 ಹ್ಞೂ
ನಾಲ್ಕು ಗಂಟೆಗೆ ಎದ್ದು ನಾವೇನು ಮಾಡ್ಬೇಕಂತಂದರೆ, ಅಂದರೆ ನಾಳೆ ಪೂಜೆಗೆ ಹೋಗ್ತೀವಿ ಅಂತಂದರೆ ಇವತ್ತೇ ಒಂದು ಎಕ್ಕೆ ಹೂವು ತರಬೇಕು, ಒಂದು ಸ್ವಲ್ಪ ಎಕ್ಕೆ ಹೂವು, ಆಮೇಲೆ ಗರ್ಕೆ ಹುಲ್ಲು ಗರ್ಕೆ ಹುಲ್ಲು ಇವೆಲ್ಲ ತಗೊಂಬಂದು ಆಮೇಲೆ ಏನು ಮಾಡಬೇಕು, ಇವನು ಬೆಳಗ್ಗೆನೇ ನಾಲ್ಕು ಗಂಟೆಗೆ ಹೋಗಿ ಒಂದು ತುಪ್ಪದ ದೀಪ ಮಾಡ್ಕೊಬೇಕು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ತುಪ್ಪದ ದೀಪ ಮಾಡ್ಕೊಂಡು ಗಣೇಶನ ಆರಾಧನೆ ಮಾಡಬೇಕು. ಮೇನ್ ಇಂಪಾರ್ಟೆಂಟ್ ಇದು.
ಹ್ಞೂ ಹ್ಞೂ ಹ್ಞೂ
ಗಣೇಶನ ಆರಾಧನೆ ಮಾಡ್ಕೊಂಡು ಕೆಲವರು ಆ ಹುಲ್ಲನ್ನೆಲ್ಲ ಇದ್ರ ಥರ ಕಟ್ತಾರೆ, ಹೂವು ಥರ ಎಲ್ಲ ಕಟ್ಟಿ ದೇವ್ರಿಗೆ ಹಾಕಿ ಆಮೇಲೆ ಈ ಹೂವು ಎಲ್ಲ ಆ ಅಪ್ಪನ ಮೇಲೆ ಇಟ್ಟು ಅಲ್ಲಿ ಏನು ಮಾಡಬೇಕು ಅಂತಂದರೆ ಒಂದು ಅರ್ಧ ಗಂಟೆ ಧ್ಯಾನ ಮಾಡಬೇಕು.
ಹ್ಞೂ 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 ಓಕೆ.
ಅರ್ಧ ಗಂಟೆ ಧ್ಯಾನ ಮಾಡಿ ಬರಬೇಕಾದ್ರೆ ಸ್ವಲ್ಪ ಹುಲ್ಲು ಎತ್ಕೊಂಬರ್ಬೇಕು, ಅದನ್ನು ರಿಟರ್ನ್ ಎತ್ಕೊಂಬರ್ಬೇಕು.
ಹ್ಞೂ
ಆ ರಿಟರ್ನ್ ಎತ್ಕೊಂಡು ಹುಲ್ಲೂ ಇದೈತಲ್ಲ ಎಕ್ಕೆದ ಹೂವು, ಆ ಎಕ್ಕೆ ಹೂವು ಎತ್ಕೊಂಡು ಅದನ್ನ ಏನು ಮಾಡಬೇಕು, ಇವರು ಎಲ್ಲೇನೋ ಒಂದು ಅವ್ರು ಒಳ್ಳೆ ನೀಟಾಗಿ ಅದರ ಕಂಡು ಅಂದರೆ ಸ್ವಲ್ಪ ಅಂಟು ಮುಂಟು ಸೋಕಬಾರ್ದು ಅಂಥ ಜಾಗದಲ್ಲಿ, ಶುದ್ಧವಾದ ಜಾಗದಲ್ಲಿ ದೇವ್ರ ಫೋಟೋದ ಹತ್ರನೇ ಇಡ್ಬೋದು.
ಎಕ್ಕೆ ಹೂವು, ಹ್ಞೂ ಹ್ಞೂ
ಇನ್ನು ಸ್ವಲ್ಪ ಇವರು ಜೋಪಲ್ಲಿ ಮಾಡ್ಕೊಬೇಕು.
ಹ್ಞೂ ಹ್ಞೂ
ಇದನ್ನು ಮಾಡ್ಕೊಂಡು ಇವ್ರ ಕೆಲಸಗಳ ಕಾರ್ಯಗಳು ನೋಡ್ಕೊಂತ ಹೋಗಬೇಕು.
ಹ್ಞೂ
ಆಮೇಲೆ ಇದನ್ನು ಡೈಲಿ ಡೈಲಿ ಇಪ್ಪತ್ತೊಂದು ದಿನ ಮಾಡ್ಬೋದು, ಇಲ್ಲ ನಲವತ್ತೆಂಟು ದಿನ ಮಾಡಬೇಕಿದು.
ಹ್ಞೂ
ಒಂದು ಮಂಡಲ ಅಂತ ಹೇಳ್ತಾರೆ. ನಲವತ್ತೆಂಟು ದಿನ ಮಾಡಿದ್ರೆ ಇನ್ನೂ ಪವರ್ಫುಲ್ ಎನರ್ಜಿ ಇದು.
ಹ್ಞೂ
ಅದಾದಮೇಲೆ ಇವು ಎಲ್ಲ ಇವಾಗ ಬೆಳಗ್ಗೆ ಜೋಪಾಯಲ್ಲಿ ಇಟ್ಕೊಂಡ್ರು ದೇವ್ರ ಮನೆಗೆ ಇಟ್ಟರು, ಇದನ್ನೆಲ್ಲ ಶೇಖರಣೆ ಮಾಡಿ ಮಾಡಿ ಒಂದು ಕಡೆ ಇಡಬೇಕು ಇದನ್ನು.
ಹ್ಞೂ ಹ್ಞೂ
ನಲವತ್ತೆಂಟು ದಿನ ಹೂವು ಮತ್ತು ಗರ್ಕೆ ಹುಲ್ಲದು ಇದೆಲ್ಲ ಆದಮೇಲೆ ಏನು ಮಾಡಬೇಕು, ಅದಾದಮೇಲೆ ನಲವತ್ತೆಂಟು ದಿನ ಆಯಿತು.
ಹ್ಞೂ ಹ್ಞೂ ಹ್ಞೂ
ನಲವತ್ತೆಂಟು ದಿನ ಆದಮೇಲೆ ಮನೆ ಒಳಗಡೆ ಇಲ್ಲ ಗಣೇಶನಿಗೆ ನಲವತ್ತೆಂಟನೇ ದಿನಾಕ ಆ ಅಭಿಷೇಕ ಮಾಡಿಸಿ ಆ ತೀರ್ಥನೆಲ್ಲ ಇವ್ರಿಗೆ ಸ್ವಲ್ಪ ಇದು ಮಾಡ್ಕೊಂಡು ಆಮೇಲೆ ಮನೆ ಒಳಗಡೆ ಸಂಜೆ ಅವತ್ತು ಸಂಜೆ ಮುತ್ತೈದವ್ರನ್ನ ಕರೆಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಮುತ್ತೈದವ್ರನ್ನ ಕರೆಸಿ ಒಂಬತ್ತು ಜನ ಐದು ಜನ ಇದನ್ನೆಲ್ಲ ಇದು ಮಾಡ್ಕೊಂಡು ಅವ್ರಿಗೆ ಹೆಂಗೆ ಒಂದು ಜಾಕೆಟ್ ಪೀಸು, ಅದ್ರ ಮೇಲೆ ಎಲೆ ಅಡಿಕೆ, ಎರಡು ಬಾಳೆಹಣ್ಣು.
ಹ್ಞೂ ಹ್ಞೂ
ಅಂದರೆ ಇವ್ರು ಕೆಲವ್ರು ಏನು ಮಾಡ್ತಾರೆ ಅಂತಂದರೆ, ನಮ್ಮ ವೀಕ್ಷಕರು ನಾವು ಸುಮಾರು ನೋಡಿದ್ದೀವಿ, ಅರ್ಶಿನ ಕುಂಕುಮ ಕೊಡ್ಬೇಕು, ಯಾಕಂದರೆ ದಾನ ಧರ್ಮ ಅಂತ ಹೇಳ್ತೀವಿ.
ಹ್ಞೂ ಹೌದು ಹೌದು ಹ್ಞೂ
ಅರ್ಶಿನ ಸರಸ್ವತಿ, ಲಕ್ಷ್ಮೀ ಸರಸ್ವತಿ ಪಾರ್ವತಿ ಅಂತ ಹೇಳ್ತೀವಿ.
ಹ್ಞೂ
ಇದನ್ನ ಎರಡೆರಡು ಬಳೆ ಕೊಡ್ತಾರೆ, ನಾಲ್ಕು ನಾಲ್ಕು ಬಳೆ ಕೊಡ್ಬೇಕಿಲ್ಲಿ.
ಹ್ಞೂ ಹ್ಞೂ
ಯಾಕಂದರೆ ಎರಡು ಬಳೆ ಕೊಟ್ಟರೆ ಒಂದು ಕೈಗೆ ಹಾಕ್ಕಂತಾರೆ, ಸಿಂಗಲ್ ಬಳೆ ಬಂದು ಜೋಡಿನೇ ಹಾಕಬೇಕು, ಒಂಟಿ ಹಾಕ್ಬಾರ್ದು, ಡಬಲ್ ಇರಬೇಕು, ನಾಲ್ಕು ಕೊಡಬೇಕು.
ಸಿಂಗಲ್ ಆಗುತ್ತೆ, ಓಕೆ, ಒಂದೊಂದು ಕೈಗೂ ಡಬಲ್ ಡಬಲ್ ಇರಬೇಕು, ನಾಲ್ಕು. ಹ್ಞೂ
ಇವೆಲ್ಲ ಕೊಟ್ಟು ಆವಾಗ ಅದು ಅರ್ಶಿನ ಕುಂಕುಮ ಕೊಟ್ಟು ಇದು ಮಾ ಅಂದರೆ ಅವ್ರಿಗೆ ಸಂತೃಪ್ತಿ ಆಗಬೇಕು. ಏನನ ಒಂದು ಊಟನ ಇಲ್ಲ ಪ್ರಸಾದನ ಕೊಡಬೇಕು.
ಹ್ಞೂ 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 ಹ್ಞೂ
ಇದೆಲ್ಲ ಮಾಡ್ತಾ ಇದ್ದಂಗೆ ಆಮೇಲೆ ಇದು ಇದು ಪ್ರೊಸೆಸ್ ನಲವತ್ತೆಂಟು ದಿನ ಆಯಿತು.
ಹ್ಞೂ
ನಲವತ್ತೆಂಟು ದಿನ ಆದಮೇಲೆ ಇದು ಅರ್ಶಿನ ಕುಂಕುಮದ ಇದು ನಡೀತು.
ಹ್ಞೂ
ಆಮೇಲೆ ಇವರು ಮಧ್ಯ ಮಧ್ಯದಲ್ಲಿ ಗುರುವಾರ ಏನು ಮಾಡಬೇಕು, ಈ ಕಡಲೆ ಹಸಿಟ್ಟು ಬರ್ತೈತೆ ನೋಡ್ರಿ, ಕಡಲೆ ಹಸಿಟ್ಟು ಒಂದು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಕುಟ್ಬಿಟ್ಟು ಮೂರು ಉಂಡೆ ಮಾಡ್ಕೊಬೇಕು.
ಹ್ಞೂ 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 ಓಕೆ.
ಅದನ್ನ ಮಾಡ್ಕೊಂಡು ಇವ್ರಿಗೇನು ಮಾಡಬೇಕು, ಆ ದೇವ್ರನ್ನೆಲ್ಲ ನೆನೆಸ್ಕೊಂಡು ಇವ್ರಿಗೆ ಮುಖಕ್ಕೆ ಒಂದು ಮೂರು ಮೂರು ಸರಿ ಹಿಂಗೆ ದೃಷ್ಟಿ ತೆಗೆದು ತೆಗೆದು ಮೂರು ಮೂರು ಸರಿ ಅಲ್ಲಿ ಇಡಬೇಕು.
ಹ್ಞೂ ಹ್ಞೂ
ಅಲ್ಲಿ ಇಟ್ಬಿಟ್ಟು ಮತ್ತೆ ಅದನ್ನೆಲ್ಲ ನಮಸ್ಕಾರ ಹಾಕ್ಕೊಂಡು, ಅಂದರೆ ಇವಾಗ ಒಂದು ವೈಟ್ ಹಸುವಾಗಲಿ ಇಲ್ಲಾಂದರೆ ಕಪ್ಪು ಹಸುವಾಗಲಿ ಆ ಹೂ ಮೂರು ಉಂಡೆನ ಕೊಡಬೇಕು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಇವ್ರು ಮಾಡೋಷ್ಟು ದಿನವೂ ಒಂದು ಐದು ವಾರ ಒಂಬತ್ತು ವಾರ ಅದನ್ನು ಕರೆಕ್ಟಾಗಿ ಗಮನಿಸ್ತಾ ಇರಬೇಕು.
ಹ್ಞೂ
ಒಂದೇ ಹಸುವಿಗೆ ಕೊಡಬೇಕು, ಮತ್ತು ಚೇಂಜ್ ಚೇಂಜ್ ಮಾಡೋಂಗಿಲ್ಲ, ಅದಕ್ಕೆ ಕೊಡಬೇಕು.
ಓಕೆ ಓಕೆ ಒಂದೊಂದು ಸರಿಗೆ ಒಂದೊಂದು ಇರಬಾರ್ದು, ಒಂದಕ್ಕೆ ಶುರು ಮಾಡ್ತೀವಿ ಅದಕ್ಕೆ ಕೊಡಬೇಕು.
ಅದರ ರಹಸ್ಯ ಹೆಂಗೆ ಅಂತಂದರೆ, ಇವರು ಐದು ವಾರನ ಒಂಬತ್ತು ವಾರನ ಕೊಡ್ತಾ ಬಂದಾಗ ಆಮೇಲೆ ಅದ್ರ ಕೊಟ್ಟು ಏನು ಮಾಡಬೇಕು, ಕೆಲವರು ಏನು ಮಾಡ್ತಾರೆ, ಹೋಗಿ ಮುಖಕ್ಕೆ ನಮಸ್ಕಾರ ಹಾಕ್ತಾರೆ.
ಹ್ಞೂ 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 ಹ್ಞೂ
ಮುಖಕ್ಕೆ ಹಾಕಿದ್ರೆ ನಮಸ್ಕಾರ ಮತ್ತೆ ಕರ್ಮ ಕೊತ್ ಒತ್ಕೊಂತಾರೆ ಇವರು.
ಓಕೆ.
ಮುಖಕ್ಕೆ ಹಾಕ್ಬಾರ್ದು, ಬಾಲಕ್ಕೆ ಹಾಕ್ಬೇಕು. ಯಾಕಂದ್ರೆ ಲಕ್ಷ್ಮಿ ಇರೋದು ಅಲ್ಲಿ.
ಹಾಂ, ಹೌದು.
ಬಾಲಕ್ಕೆ ನಮಸ್ಕಾರ ಹಾಕ್ಕೊಂಡು ಮತ್ತೆ ರಿಟರ್ನ್ ಬರಬೇಕು.
ಹ್ಞೂ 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 ಹ್ಞೂ
ಈ ಥರ ಮಾಡಿದಾಗ ಇದೇನಾಗ್ತದೆ, ಇದು ನಾನೇನು ಹೇಳಿದೆ, ಇದ್ರದ್ದು ನಲವತ್ತೆಂಟು ದಿನ ಪ್ರೊಸೆಸ್ ನಡೀತು.
ಹ್ಞೂ
ಮತ್ತು ಅದ್ರದ್ದು ಇದು ಎಕ್ಕೆ ಹೂವು ಗರ್ಕೆ ಇದು ಸೇಕಾಗಿ ನೀಟಾಗಿ ಒಂತಾವು ಇಟ್ಕೊಬೇಕು.
ಹ್ಞೂ ಗರಿಕೆ ಹ್ಞೂ
ಇದ್ರದ್ದು ಉಪಯೋಗ ಐತೆ ಅದ್ರದ್ದು.
ಹ್ಞೂ ಹ್ಞೂ
ಆಮೇಲೆ ಇವ್ರದ್ದು ಹಸುಗಿಡೋದು ಉಪಯೋಗ ಐತೆ.
ಹ್ಞೂ
ಐದು ವಾರ ಒಂಬತ್ತು ವಾರ ಹಸುಗಿಟ್ಟಾಗ ಒಂದು ಐದೈದು ನಿಮಿಷ ಹಸು ಮುಂದೆ ಕರೆಕ್ಟಾಗಿ ನಿಂತ್ಕೊಂಡು ನಾವು ಹಸುವನ್ನೇ ನೋಡಬೇಕು.
ಹ್ಞೂ ಹ್ಞೂ
ಐದು ವಾರ ಒಂಬತ್ತು ವಾರ ಆಗಲಿ ಅದು ನೋಡಿದಾಗ ಇವ್ರ ಕರ್ಮ ಏನು ಇರ್ತೈತಲ್ಲ, ಇವ್ರು ನೋಡ್ತಾ ಈ ಉಂಡೆ ಅದೇನು ಕೊಟ್ಟಿರ್ತಾರೆ ನೋಡ್ರಿ, ಅದು ನೀಟಾಗಿ ಇವ್ರದ್ದು ಪಾಪ ಕರ್ಮ ಕಳುತ್ತಂದರೆ ಆ ಹಸು ಕಣ್ಣಲ್ಲಿ ನೀರು ಸುರಿತೈತಿ, ಆ ನೀರು ಸುರಿತೈತಿ.
ಹ್ಞೂ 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 ಅಳುತ್ತೆ ಅದು, ಓಕೆ.
ನೀರು ಸುರಿದಾಗ ಇವನ ಕರ್ಮ ಅಲ್ಲಿ ಕಳೀತದು, ಅಲ್ಲಿ ಕ್ಲೋಸ್ ಅದು.
ಹಾಂ, ಸೂಪರ್.
ಯಾಕಂದರೆ ಹಸು ಏನಂತಂದರೆ ಈಶ್ವರಪ್ಪನವರಂತೂ ವಾಹನ, ಬಸವಣ್ಣ ಬಸವೇಶ್ವರನು ನಂದಿ ವಾಹನ ಅಂತ ಹೇಳ್ತೀವಿ ನೋಡಿ ಅದ್ರದ್ದು.
ಹ್ಞೂ ನಂದಿ. ಹ್ಞೂ
ಯಾಕಂದರೆ ಏನು ಹೇಳ್ತಾರೆ ಅಂದರೆ, ದೇವ್ರು ವರ ಕೊಟ್ಟರು ಪುರೋಹಿತರು ವರ ಕೊಡಲ್ಲ, ಪೂಜಾರಿ ವರ ಕೊಡಲ್ಲ ಅಂತಾರೆ.
ಹ್ಞೂ ಹೇಳ್ತಾರೆ, ಹೌದು.
ಯಾಕಂದರೆ ದೇವ್ರು ವರ ಕೊಟ್ಟಾದ್ಮೇಲೆ ಈ ಅಪ್ಪನ ಮುಖಾಂತರನೇ ಬರ್ಬೇಕಿಲ್ಲ, ನಂದಿ ಇದ್ರ ಮೇಲೇನೆ.
ಹ್ಞೂ
ಇದು ಒಂದಾಯಿತು. ಆಮೇಲೆ ಇದ್ರ ನಲವತ್ತೆಂಟು ದಿನ ಎತ್ಕೊಂಬಂದು ಒಂದು ಸ್ವಲ್ಪ ದಿನ ನಲವತ್ತೆಂಟನೇ ದಿನ ಮಾಡ್ಬೇಕಂತೇನಿರಲ್ಲ, ಇದನ್ನೆಲ್ಲ ಶೇಖರಣೆ ಮಾಡಿ ಒಳ್ಳೆ ತಿಥಿ ನಕ್ಷತ್ರ, ಪುಷ್ಯ ನಕ್ಷತ್ರ, ಅನುರಾಧ ನಕ್ಷತ್ರ, ಇಲ್ಲ ಪುನರ್ವಸು ನಕ್ಷತ್ರ, ಗುರುವಾರ ಭಾನುವಾರ ಇಲ್ಲ ಅಮಾವಾಸ್ಯೆ ಪೌರ್ಣಿಮೆಯಿಂದ ಬಂದಾಗ ಈ ಗರ್ಕೆ ಹುಲ್ಲಿರ್ತದೆ ನೋಡಿ, ಇದು ಈ ಗರ್ಕೆ ಹುಲ್ಲು ತಗೊಂಡು ಈ ಎಕ್ಕಿದ ಹೂವು ತಗೊಂಡು ಒಂದು ಸ್ಟೀಲ್ ಇದರಲ್ಲಿ ಅದಕ್ಕೆ ಯಾವ ಯಾವ್ದು ಹಾಕ್ಬೇಕಂತಂದ್ರೆ ಪಚ್ಕರ್ಪೂರ ಸ್ವಲ್ಪ ಪಚ್ಕರ್ಪೂರ ಎಲ್ಲ ಹಾಕ್ಬಿಟ್ಟು, ಪಚ್ಕರ್ಪೂರ ಮಧುಕರ್ಪೂರ ಸಿಗ್ತೈತೆ, ಮಧುಕರ್ಪೂರ ಸಿಗೋದು ರೇರು, ಹುಡುಕ್ಬೇಕು. ಇವೆರಡು ಕರ್ಪೂರ ಹಾಕ್ಬಿಟ್ಟು ಬೆಂಕಿ ಇಕ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಸುಟ್ಟಬೇಕು. ಸುಟ್ಟುಬಿಟ್ಟು ಕರ್ಕು ಮಾಡ್ಕೊಬೇಕು, ಕಪ್ಪು ಥರ ಮಾಡ್ಕೊಬೇಕು.
ಕಪ್ಪು
ಅದಕ್ಕೆ ಏನು ಮಾಡಬೇಕು, ಕಪ್ಪು ಆಕಳದು ತುಪ್ಪ ಆಗಲಿ, ಇಲ್ಲಾಂದ್ರೆ ಮೇಕೆ ತುಪ್ಪ ಆಗಲಿ, ಕಪ್ಪದೇ ಬೇಕು, ಒಂದು ಸ್ವಲ್ಪನೂ ಇದಿರಬಾರ್ದು. ಅದು ಎಲ್ಲ ಹಾಕ್ಬಿಟ್ಟು ಈ ತುಪ್ಪ ಎಲ್ಲ ಬೆರೆಸಿ ಅದಕ್ಕೆ ಒಳ್ಳೆ ಜುವಾನಿ ಪುನಗಾಕ್ಬೇಕು. ಸ್ವಲ್ಪ ಕಸ್ತೂರಿ ಗೋರಜಿನ ಪ್ಯೂರ್ ಒರಿಜಿನಲ್ಲು, ಆಮೇಲೆ ಕುಂಕುಮ ಕೇಸರಿ, ಇವೆಲ್ಲ ಹಾಕಿ ಅವ್ರು ಏನು ಮಾಡಬೇಕು ಅಂತಂದರೆ ಗಣೇಶನ ಮಂತ್ರ ಇಲ್ಲಾಂದ್ರೆ ಆಕರ್ಷಣೆ ಮಂತ್ರ, ಇವು ನೂರೆಂಟು ಸರಿ ಆಗಲ್ಲ, ಸಾವಿರದ ಎಂಟು ಸರಿ ಹಾಕಿ ಆ ಎಲ್ಲ ಹಾಕಿ ರೆಡಿ ಆಗಿ ಅದನ್ನ ಏನು ಮಾಡಿ ಈ ಪುಡಿ ಕಪ್ಪನ್ನೆಲ್ಲ ಏನು ಮಾಡಬೇಕು, ಬೆಳ್ಳಿದ್ರಲ್ಲೇ ಹಾಕೊಬೇಕು.
ಬೆಳ್ಳಿ ಕಪ್ಪಲ್ಲಿ,
ಬೆಳ್ಳಿ ಚಿಕ್ಕದು ಬರ್ತೈತೆ ಒಂದು ಡಬ್ಬಿ ಥರ, ಅದನ್ನು ತಗೊಂಡು ಹಾಕ್ಕೊಂಡು ಅದನ್ನ ಮಂತ್ರಗಳು ಹಾಕಿ ಹಾಕಿ ಇದಕ್ಕೆ ಏನು ಮಾಡ್ಬೇಕು, ಸ್ವಲ್ಪ ಅಂಕೋಲೆ ಎಣ್ಣೆ ಹಾಕಬೇಕು.
ಅಂಕೋಲೆ ಎಣ್ಣೆ
ಅದ್ರಾಗ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇವೆಲ್ಲ ಬಿದ್ದಿರ್ತಾವಲ್ಲ ಹಾಕೊಂಡು ನೀಟಾಗಿ ಹಿಂಗೆ ಹಣೆ ಕುಂಕುಮ ಇಟ್ಕೊಂಡು ಹೋಗ್ತಾ ಇದ್ರೆ ದಿನ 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 ಇವ್ರ ಕರ್ಮಗಳು ಅಲ್ಲೇ ಸುಡ್ತಾ ಇರ್ತದೆ.
ಕ್ಲಿಯರ್
ಕ್ಲಿಯರ್ ಇದು. ಅಲ್ಲಿಂದ ಆಚೆಗೆ ಇವರು ಇವ್ರು ಮಾಡೋಂಥ ಕಾರ್ಯ ಕಲಾಪಗಳಿಗೂ ಪ್ರತಿಯೊಂದಕ್ಕೂ ಗಣೇಶನ ಆಶೀರ್ವಾದ, ಗಣೇಶನ ಹಿಂದೆ ಇರ್ತಾನಪ್ಪ ಇವ್ರಿಗೆ, ಜೈ ಗಣೇಶ ಅಂತೇಳಿ.
ಜೈ ಅನ್ಸ್ಬಿಟ್ಟು ಓಕೆ.
ಯಾಕಂದ್ರೆ ಗಣೇಶನ ಬಲ ಬೇಕು, ಗಣೇಶನಿದ್ರೇನೆ ಎಲ್ಲ ಕೆಲ್ಸಗಳಾಗೋದು. ಇವ್ರು ಎಲ್ಲೇ ಹೋಗ್ಬೇಕು, ಈ ಕಪ್ ಎತ್ಕೊಬೇಕು, ನೂರೆಂಟು ಸರಿ ಗಣೇಶನ ಮಂತ್ರ ಹಾಕ್ಬೇಕು, ಒಳ್ಳೆ ಶುದ್ಧವಾಗಿ ಇದು ಮಾಡ್ಕೊಂಡು ಹಣೆಗೆ ಕುಂಕುಮ ಇಟ್ಕೊಂಡು ಎಲ್ಲನೂ ಹೋಗ್ಬೇಕಾದ್ರೆ ಈ ಗಣೇಶನ ತಿಳ್ಕೊಂಡು ಬಲಗಾಲ ಇಟ್ಕೊಂಡು ಹೋಗ್ತಾ ಇದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಇವ್ರಿಗೆ. ಇವ್ರು ಏನೇ ಕೆಲಸ ಮಾಡಿದ್ರು ಜಯ, ಏನೇ ಇದು ಮಾಡಿದ್ರು ಜಯ. ಇವ್ರ ಕರ್ಮಗಳು ತನಾಗ್ ತಾನಾಗ್ ತಾನಾಗೆ ಕಳೀತಾ ಇರ್ತದೆ ನೋಡ್ರಿ. ಆಮೇಲೆ ಇನ್ನು ಕೆಲವು ವಿಚಾರಗಳು ಈ ಮನೆಗಳಲ್ಲಿ ನಾವು ಕೆಲವು ಮಾಡೋಂಥ ಇವು ಕೆಲವರು ನಾವು ನೋಡಿದ್ದೀವಿ, ಹೆಣ್ಮಕ್ಳು ಏನು ಮಾಡ್ತಾರೆ, ಈ ಎಲ್ಲ ಕುಚ್ಕೊಳೋದಕ್ಕೆ ಇಲ್ಲ ಇದಕ್ಕೆ ಹಾಕೋಣದಕ್ಕೆ ಪಿನ್ ಹಾಕ್ಕಂತಾರೆ ತಾಲಿಗೆ, ಅದು ಹಾಕ್ಬಾರ್ದು. ಯಾಕಂದ್ರೆ ಲಕ್ಷ್ಮಿನೂ ಇದು ಏನಕ್ಕೆ ಅಂದ್ರೆ ಶನಿಮಾತ್ಮನಿಗೆ ಅದು ವೈರತ್ವ ಅದು. ಯಾಕಂದ್ರೆ ನಾರದ ಮಹರ್ಷಿಗಳು ಏನು ಹೇಳ್ತಾರೆ ಅಂದ್ರೆ, ಲಕ್ಷ್ಮಿ ನೀನು ಬರಬೇಕಾದ್ರೆ ಮಾನವನ ಜನ್ಮ ನೆಮ್ಮದಿಯಾಗಿರ್ತದೆ, ಆ ಸ್ವಾಮಿ ನೀನು ಹೋಗ್ಬೇಕಾದ್ರೆ ಮಾನವನ ನಿಮ್ ಜೀವನ ನೆಮ್ಮದಿಯಾಗಿರ್ತದೆ ಅಂತ ಹೇಳ್ತಾರೆ. ಯಾಕಂದ್ರೆ ಲಕ್ಷ್ಮಿ ಬರಬೇಕಾದ್ರೆ ಜೀವನ ಒಳ್ಳೆ ಕುಬೇರನು, ಶನಿಮಾತ್ಮನ್ ಹೋಗ್ಬೇಕಾದ್ರೆ ಅವನ ದರಿದ್ರ ಹೋಯ್ತು.
ಹೋಯ್ತು.
ಇದರಿಂದ ಇವು ಮಾಡ್ಕೊಬೇಕು. ಕೆಲವು ದೇವಸ್ಥಾನಗಳಿಗೆ ಹೋದಾಗ ಕೆಲವು ಹೆಣ್ಮಕ್ಳಾಗ್ಲಿ ಗಂಡಸರಾಗ್ಲಿ ಹಿಂಗೆ ಕೂದ್ಲು ಹಿಂಗೆ ಹಿಂಗೆ ಅಂತ ಇರ್ತಾರೆ, ಕೂದ್ಲು ಬೀಳಬಾರ್ದು ಅಂತ ಹೇಳ್ತಾರೆ ದೇವಸ್ಥಾನದಲ್ಲಿ. ಆಮೇಲೆ ತಲೆದು ನೀರು ಸುರಿಬಾರ್ದು, ಕೆಲವು ಇದಾವೆ. ಆಮೇಲೆ ಕೆಲವರು ಇವ್ರಿಗೆ ಕೆಲವು ನೆಗೆಟಿವ್ಗಳು ಇರಬಾರ್ದು, ನೆಗೆಟಿವ್ಗಳು ಇರಬಾರ್ದು ಅಂತಂದಾಗ ಆವಾಗ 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 ಸ್ವಲ್ಪ ಗುರುವಾರ ಭಾನುವಾರ ಇದು ಉಪ್ಪು ಮೆಣಸಿನ್ಕಾಯಿ ಮೆಣಸುಕಾಳು ದೃಷ್ಟಿ ತಕ್ಕೊಂಡು ತಕ್ಕೊಂಡು ಆಚೆಗಡೆ ಸಂಜೆ ಮಾಡ್ಬೇಕು ಇವೆಲ್ಲನೂ. ಆಮೇಲೆ ಮನೆ ಒಳಗಡೆ ನಮಗೆ ನಾವು ಮಾಡ್ತಾ ಇರೋದಕ್ಕೂ ದೈವ ಶಕ್ತಿಗೂ ಮನೆಗೂ ನಮ್ಮ ಆತ್ಮಕ್ಕೂ ಎಲ್ಲ ಇದು ಹೆಂಗೆ ಅಂತಂದರೆ ಒಂದು ಲಿಂಕ್ ಇದು. ಈ ಲಿಂಕ್ನಿಂದ ನಾವು ನೀಟಾಗಿ ಹೊರಗಡೆ ಬಂದ್ಬಿಡ್ಬೇಕು. ಅರ್ಥ ಆಯ್ತಾ? ಇವೆಲ್ಲ ಏನಿದಾವಲ್ಲ ಈ ನೆಗೆಟಿವು ಈ ಕರ್ಮಗಳು ಅನ್ನೋದು ಈ ಥರ ಮಾಡ್ಕೊಂಡು ಹೋಗ್ಬೇಕು. ಆಮೇಲೆ ಮನೆ ಒಳಗಡೆ ಆವಾಗ ಆವಾಗ ಸ್ವಲ್ಪ ವಾರಕ್ಕೊಂದೊಂದು ಸರಿ ದೃಷ್ಟಿ ತೆಗಿತಾ ಇರಬೇಕು.
ಉಪ್ಪಲ್ಲಿ.
ಆಮೇಲೆ ಆಲ್ಮೋಸ್ಟು ಅಲ್ಲ ಇದು ದೃಷ್ಟಿ ತೆಂಗಿನಕಾಯಿ ಮೇಲೆ ಕರ್ಪೂರ ಹಚ್ಕೊಂಡು ತೆಗಿಬೋದು, ನಿಂಬೆಹಣ್ಣು ಮೇಲೆ ಕರ್ಪೂರ ಹಚ್ಕೊಂಡು ತೆಗಿಬೋದು. ಆಮೇಲೆ ಬಿಳೆ ಸಾಸಿವೆ ಬರುತ್ತೆ ನೋಡ್ರಿ, ಬಿಳೆ ಸಾಸಿವೆ ಎಲ್ಲ ಮೂಲೆ ಮೂಲೆಗೆಲ್ಲ ದೃಷ್ಟಿ ತೆಗೆದು ಬಾಗಿಲು ತೆಗೆದು ಹೊರಗಡೆ ಹಾಕ್ಬೋದು. ಇಲ್ಲ ಅಮಾಸೆ ಪೌರ್ಣಮಿಕ ಅದ್ರ ಬೆಂಕಿ ಕೆಂಡ ಮಾಡ್ಕೊಂಡು ಈಚೆ ಕಡೆ ಮೇನ್ ಮುಖ್ಯ ದ್ವಾರದಲ್ಲಿ ಇಟ್ಬಿಟ್ಟು ಎಲ್ಲ ದೃಷ್ಟಿ ತೆಗೆದು ಅದ್ರ ಮೇಲೆ ಹಾಕಿದ್ರೆ ಅದು ಚಿಟ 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 ಅಂತ ಹೊಡಿತದೆ. ಆ ಚಿಟ ಚಿಟ ಅಂದರೆ ಇವ್ರ ಮನೆದು ಪಟ್ ಪಟ್ ಅಂತ ಕರ್ಮ ಹೋಗ್ತಾ ಇರ್ತದೆ, ಹೊಡ್ಕೊಂತಿದ್ದು.
ಹೊಡ್ಕೊಂತು
ಆಮೇಲೆ ಅದೊಂದಾಯಿತು. ಆಮೇಲೆ ಇನ್ನು ಕೆಲವು ಏನು ಹೇಳ್ತದೆ ಅಂತಂದರೆ ಇದು ಅಮಾಸೆ ಪೌರ್ಣಮಿಕ ಒಂದು ಬೂದು ಕುಂಬಳಕಾಯಿ ದೃಷ್ಟಿ ತೆಗೆದು ತೆಗೆದು ಮನೆ ಮುಂದೆ ಹೊಡಿಬೋದು. ಇದು ಏನಂದ್ರೆ ಕುಷ್ಮಾಂಡ ಬಲಿ ಅಂತ ಹೇಳ್ತೀವಿ, ಒಂದೊಂದು ಬಲಿ ಕೊಟ್ಟಂಗೆ ಇದು. ಅವ ಮನೆ ಒಳಗಡೆ ಎನರ್ಜಿಗಳು ದೈವ ಶಕ್ತಿಗಳು ಸ್ವಲ್ಪ ಇದೆಲ್ಲ ಬೇಸಿಕ್ ಮಾಡ್ಕ ನಾವು ತಿಳ್ಕೊಬೇಕು ಇವು.
ಸೊ ಇದು ರೆಗ್ಯುಲರ್ ಮಾಡೋದು ಒಳ್ಳೇದು,
ರೆಗ್ಯುಲರ್ ಆಗಿ ಮಾಡೋದು. ಆಮೇಲೆ ಇನ್ನು ನಮ್ಮ ಇವರು ಹುಡುಗರು ಮಾಡೋ ಅಂತ ಕೆಲಸ ಏನು ಮಾಡ್ತಾರೆ, ಹಿಂದೆಗಡೆ ಜೋಪಾಗಿ ದುಡ್ಡು ಇಕ್ಕೊಳೋದು, ಈ ಪ್ಯಾಷನ್ ಅದು ಆಮೇಲೆ ಪೆಟ್ರೋಲ್ ಬಂಕ್ ಹೋದಾಗ ಎಡಕೈಯೆಲ್ಲ ಕೊಡೋದು, ಇದನ್ನೆಲ್ಲ ಮಾಡಬಾರ್ದು.
ಹಿಂದೆ ಬ್ಯಾಕ್ ಸೈಡ್ ಜೋಬ್. ದುಡ್ಡನ್ನು
ಅದನ್ನೆಲ್ಲ ಒಂದು ಸ್ವಲ್ಪ. ಆಮೇಲೆ ಶುಕ್ರವಾರ ಮಂಗಳವಾರ ಅಮಾಸೆ ಪೌರ್ಣಮಿ ದಿನ ಸ್ವಲ್ಪ ಕಂಟ್ರೋಲ್ ಮಾಡಬೇಕು, ದುಡ್ಡು ಬೇರೆಯವರು ಕೊಡೋದು ಮಾಡಬಾರ್ದು. ಆಮೇಲೆ ಬೇಕಾದ್ರೆ ಎಮರ್ಜೆನ್ಸಿ ಆಸ್ಪತ್ರೆಗಳು ಮನುಷ್ಯನಿಗೆ ಏನೋ ಆಪತ್ತು ಬಂದಂದ್ರೆ ಕೊಡ್ಬೋದು. ಎನಿ ಟೈಮ್ ಸುಮ್ಮನೆ ಮಂಗಳವಾರ ಶುಕ್ರವಾರ ಅಮಾಸೆ ಪೌರ್ಣಮಿ ಅದನ್ನು ಕಂಟ್ರೋಲ್ ಮಾಡಬೇಕು ಈ ಥರ. ಆಮೇಲೆ ಸಂಜೆ ಉಪ್ಪು ಕೊಡಬಾರ್ದು, ದುಡ್ಡು ಕೊಡಬಾರ್ದು. ಈ ಥರ ಸ್ವಲ್ಪ ಇವ್ರು ಬೇಸಿಕ್ ತಿಳ್ಕೊಂತ ಹೋಗ್ಬಿಟ್ರೆ
ಸೊ ಪ್ರತಿಯೊಂದರಲ್ಲೂ ಇವರು ಸೊ ಅಂದ್ರೆ ಸರಿಯಾದ ರೀತಿಯಲ್ಲಿ
ಸರಿಯಾದ ರೀತಿ. ಯಾಕಂದ್ರೆ ಪ್ರಕೃತಿ ಏನಾಯ್ತಲ್ಲ, ಪ್ರಕೃತಿಗೆ ನಾವು ನೇರವಾಗಿ ನಡಿಬೇಕು, ಪ್ರಕೃತಿ ವಿರುದ್ಧವಾಗಿ ನಡಿಬಾರ್ದು. ಪ್ರಕೃತಿ ವಿರುದ್ಧವಾಗಿ ನಡೆದ್ರೆ ಇವೆಲ್ಲ ನಾವಾಗ ನಾವೇ ಮಾಡ್ಕೊಂತ ಇರ್ತೀವಿ. ಕರ್ಮ ಅನ್ನೋದು ಏನಾಗ್ತದೆ, ಆಲ್ರೆಡಿ ಒತ್ಕೊಂಡಿರ್ತೀವಿ. ಅಂದ್ರೆ ನಾವು ಅದನ್ನ ಹೆಂಗ್ ನೋಡ್ಕೊಬೇಕಂದ್ರೆ ಒಂಥರ ಆಸೆಡ್ ಇದ್ದಂಗೆ. ಆಸೆಡ್ನ ನಾವು ಈ ಈ ಅದನ್ನ ಸುಮ್ಮನೆ ಹೊಡೆದ್ರೆ ಓದ್ತಾ ಇದ್ದದ, ಅದನ್ನ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ನಾವು ಅದನ್ನ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ರೆ ನಮ್ಮ ಜೀವನ ನೀಟಾಗಿರ್ತದೆ, ಸುಖವಾಗಿರ್ತದೆ, ಶಾಂತಿಯಾಗಿರ್ತದೆ. ಆಮೇಲೆ ನಾವು ಏನು ಮಾಡ್ತೀವಿ, ಎಂಟು ಗಂಟೆ ಮೇಲೆ ಮನೆ ಒಳಗಡೆ ಬೆಂಕಿ ಹಾಕ್ಬಾರ್ದು ಅಂತ ಹೇಳ್ತೀವಿ. ಇವೆಲ್ಲ ಸ್ವಲ್ಪ ಇರ್ತವೆ ಇವು. ಆಮೇಲೆ ಬೇಗ ಮಲ್ಕೊಂಡು ಬೇಗ ಹೇಳ್ರಿ ಬಂದರೆ ನಾವು ಭಿಕ್ಷುಕರಿಗೆ ಏನು ಹೇಳೋದು ಅಂತಂದರೆ ಅನುಕೂಲ ತಕ್ಕಂಗೆ ನೋಡ್ರಿ. ಆಮೇಲೆ ಆರು ಗಂಟೆ ಒಳಗಾಗಿ ಬೆಳಗ್ಗೆ ದೀಪ ಹಚ್ಚಿರಿ.
ಆಮೇಲೆ ಸಂಜೆ ಐದು ಕಾಲಿನಿಂದ ಆರು ಕಾಲು ಒಳಗಾಗಿ ಪೂಜೆ ಮಾಡಿರಿ. ಅದು ಲಕ್ಷ್ಮಿ ಗೋಧೂಳಿ ಟೈಮು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅಂದರೆ ಹಸುಗಳು ಪಾದ ಧೂಳದಲ್ಲಿ ಲಕ್ಷ್ಮಿ ಬರೋದು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಸ್ವಲ್ಪ ಬೆಳಗ್ಗೆ ಟೈಮು ಒಳಗಿನಿಂದ ಕಸ ತಳ್ರಿ, ಸಂಜೆ ಟೈಮ್ ಹಿಂಗೆ ತಳ್ಕೊಂಡು ಇದು ಮಾಡಿರಿ.
ಹ್ಞೂ ಹ್ಞೂ
ಆಮೇಲೆ ಆವಾಗ ಆವಾಗ ಮನೇನ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ರಿ.
ಹ್ಞೂ
ಅಂದರೆ ಇವಾಗೇನು ಪಚ್ಚಕರ್ಪೂರ, ಸ್ವಲ್ಪ ಅರಿಶಿನ, ಆಮೇಲೆ ಗೋಮೂತ್ರ, ಆಮೇಲೆ ಇದು ಲಾವಂಚ ಬೇರು, ಇಲ್ಲಾಂದರೆ ಸರ್ವ ಶುದ್ಧಿ ಬೇರು, ಈ ಥರ ಎಲ್ಲ ಹಾಕೊಂಡು ನೀಟಾಗಿ ಆವಾಗವಾಗ ಮನೇನ ಒರೆಸ್ಕೊಳ್ರಿ.
ಹ್ಞೂ
ಆಮೇಲೆ ಹೊರಗಡೆನಿಂದ ಹೋಗ್ಬೇಕು, ಡೈರೆಕ್ಟ್ ಮನೆಗೆ ಬರಬೇಡಿ.
ಹ್ಞೂ
ಇವೆಲ್ಲ ಪಾದಗಳಿಗೆ ನೀರು ಹಾಕ್ಕೊಂಡು ಸ್ವಲ್ಪ ಆಮೇಲೆ ಪ್ರೋಕ್ಷಣೆ ಮಾಡ್ಕೊಂಡು ಈ ಥರ ಮಾಡ್ಕೊಂತ ಬಂದರೆ ನಿನಗೆ ಕರ್ಮ ಅನ್ನೋದು ಅಲ್ಲಿ ಹೋಗ್ತಾ ಇರ್ತದೆ.
ಹ್ಞೂ. ಸೊ ಇದೆಲ್ಲ ತುಂಬ ಸೇಫ್ಟಿ ವಿಚಾರಗಳೈತೆ.
ಹಾಂ, ಇವೆಲ್ಲ ಮಾಡ್ಕೊಬೇಕು ನೀವು.
ಬೇಸಿಕ್ಕಾಗಿ ಇವುಗಳನ್ನೆಲ್ಲ ನಾವು ಮಾಡ್ಕೊತ ಹೋದಾಗ ಒಂದೊಂದು ನಮ್ಗೆ ಸಪೋರ್ಟ್ ಆಗುತ್ತೆ.
ಅದು ಸಪೋರ್ಟ್ ಆತೈತೆ ಅದು. ಆಮೇಲೆ ದೇವ್ರಿಗೆ ನೀವು ಹೋಗ್ಬೇಕಂತಂದರೆ ಇಲ್ಲಿ ಫೋನ್ಗಳಾಗ ಮಾತಾಡ್ಕೊಳೋದು, ಆಮೇಲೆ ಏನೋ ಕಷ್ಟ ಸುಖಗಳು ಇವ್ರಿಗೆ ಅಲ್ಲೇ ದೇವಸ್ಥಾನದಲ್ಲೇ ಕಷ್ಟ ಸುಖ ಇರೋದು, ಬೇರೆ ಇನ್ನೆಲ್ಲಿ ಇರಲ್ಲ, ಹಂಗಿರ್ತವೆ.
ಹ್ಞೂ ಹ್ಞೂ
ಅದ್ರ ಅಲ್ಲಿ ಹೋದ್ಮೇಲೆ ದೇವ್ರಿಗೆ ಒಂದು ಭಕ್ತಿ ಭಾವದಿಂದನೇ ಹೋಗಿ ಹೋಗ್ಬಿಟ್ಟು ಶಾಂತಿವಾಗಿ ಒಂದು ಅರ್ಧ ಗಂಟೆ ಧ್ಯಾನ ಮಾಡಿ, ದೇವ್ರ ಧ್ಯಾನ ಮಾಡ್ಕೊಂಡು ಮನಸ್ಫೂರ್ತವಾಗಿ ಸಮಾಧಾನ ನೋಡ್ಕೊಂಡು ದೇವ್ರನ್ನ ನೋಡ್ಕೊಂಡು ಮತ್ತೆ ತಿರುಗಿ ನೋಡಿದಂಗೆ ಮನೆಗೆ ಬಂದ್ಬಿಡಿ.
ಶಾಂತವಾಗಿ ಶುದ್ಧವಾಗಿ. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಒಂದು ದೈವ ಏನು, ಈಗ ನಾವು ಅಷ್ಟೇ, ಈಗ ನಮ್ಮ ರಿಲೇಷನ್ ಒಬ್ರು ಹೋಗ್ತಾ ಇದ್ದಾರೆ ಅಂತಂದರೆ ಈಗ ಸ್ವಲ್ಪ ಮುಂದಕ್ಕೆ ಹೋಗಿ ನಮ್ಮನ್ನು ನೋಡಿ ಹಾಯ್ ಬಾಯ್ ಅಂತಂದಾಗ ಏನೋ ಸಮಾಧಾನ ಆಗ್ತದ ಮನ್ಸಕ್ಕೆ.
ಹ್ಞೂ ಹ್ಞೂ ಹಾಂ, ಸ್ವಲ್ಪ ಸಮಾಧಾನ.
ಹಾಂ, ಏನೋ ನೋಡಿದ್ರಪ್ಪ ಅನ್ನೋದು.
ಹೌದು ಹೌದು,
ಅವ್ರು ನೋಡಿಲ್ಲ ಅಂತಂದಾಗ ಯಾಕೆ ನಮ್ಮನ್ನು ನೋಡಿಲ್ಲ ಅಂತ ಅಂತ ಒಂದು ಫೀಲ್ ಇರ್ತದೆ.
ಬರುತ್ತೆ.
ಆವಾಗ ದೈವನೂ ಅಷ್ಟೇ, ದೇವಸ್ಥಾನಕ್ಕೆ ಹೋದಾಗ ಒಂದು ಸರಿ ನೋಡ್ಕೊಂಡು ಮತ್ತೆ ತಿರುಗಿ ನೋಡ್ತಿದ್ದಂಗೆ ಬಂದಾಗ ಯಾಕೆ ನಮ್ಮನ್ನು ನೋಡಿಲ್ಲ ಅಂತೇಳಿ ಅದೊಂದು ಪ್ರತೀತಿ ಐತಿ.
ಹ್ಞೂ
ಅಂದರೆ ದೇವರೇ ಬಂದ್ಬಿಟ್ರೆ ನಮ್ಮನ್ನು ಹಿಡಿಯೋಕ್ಕಾಗಲ್ಲ, ಅದು ಒಂದು ಒಂದು ಇದು ಆಶೀರ್ವಾದ, ಕನೆಕ್ಷನ್ನು ಅಂತ ಹೇಳ್ತೀವಿ.
ಹ್ಞೂ ಸೊ ಏನೋ ಒಂದು ಕನೆಕ್ಷನ್ ಕೊಡುತ್ತೆ ದೈವ.
ಈ ಥರ ಇವರು ಬೇಸಿಕ್ಕಲ್ಲಿ ಸ್ವಲ್ಪ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ
ಆಮೇಲೆ ಮನೆ ಮುಂದೆ ಈಶಾನ್ಯ ಭಾಗದಲ್ಲಿ ಸ್ವಲ್ಪ ಒಳ್ಳೆ ಗಿಡಗಳು ಹಾಕೊಳ್ರಿ, ಮುಳ್ಳು ಗಿಡಗಳೇನು ಬೇಡ, ಈ ಥರ ಮಾಡ್ಕೊಬೇಕು.
ಹ್ಞೂ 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 ಹ್ಞೂ
ಆಮೇಲೆ ನೈಋತ್ಯ ಮೂಲೆಯಲ್ಲಿ ಸ್ವಲ್ಪ ಬೇಕಾದ್ರೆ ಹೈಟ್ ಗಿಡಗಳು ಹಾಕ್ಕೊಂಬೋದು. ಈ ಥರ ಎಲ್ಲ ಮಾಡ್ಕೊಂಡು ಆದಷ್ಟು ಒಂದು ಸ್ವಲ್ಪ ಬೆಳಗ್ಗೆ ಟೈಮ್ ಕಿಟಕಿಗಳು ತೆಗೀರಿ, ಸೂರ್ಯಂದು ಬೆಳಕು ಬರಬೇಕು.
ಹ್ಞೂ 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 ಬೆಳಕು ಬರಲಿ.
ಈ ಥರ ಮಾಡ್ಕೊಂಡು ಹೋಗ್ತಾ ಇದ್ದಾಗ ಆಮೇಲೆ ಪ್ರತಿಯೊಬ್ಬರೂ ಅಷ್ಟೇ ಎದ್ದು ದೇವ್ರ ಮುಖನೇ ನೋಡ್ರಿ, ಎಡಗಡೆ ಮಲಗ್ರಿ, ಬಲಗಡೆ ಹೇಳ್ರಿ, ಆಮೇಲೆ ದಕ್ಷಿಣಕ್ಕೆ ಮಲಗಬೇಕು.
ಹ್ಞೂ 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 ತಲೆ ದಶ್ ದಕ್ಷಿಣ ಕಡೆ.
ಯಾಕಂತಂದರೆ ದಕ್ಷಿಣ ಅನ್ನೋದು ನರಕ ಅಂತ ಹೇಳ್ತೀವಿ. ಹಾಂ, ಥರ ಇದು ವೈ ದೇವಲೋಕ ಅಂತೆ, ಅಂದರೆ ಇದು ಬಂದು ಸ್ವರ್ಗ.
ಹ್ಞೂ ಉತ್ತರ ಬಂದು ಅಲ್ಲ, ಈ ಕಡೆ ಪೂರ್ವ ತಲೆ ಹಾಕ್ಬೋದು, ದಕ್ಷಿಣಕ್ಕೆ ತಲೆ ಹಾಕ್ಬೋದು ಅಂತ.
ಹೌದೌದು, ಹಾಂ, ಅದು ದಕ್ಷಿಣ ಬಂದು ನರಕ, ಇದು ಸ್ವರ್ಗ, ಇದು ಬಂದು ದೇವಲೋಕ, ಇದು ಬಂದು ವೈಕುಂಠ ಅಂತ ಹೇಳ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದರಿಂದ ನಾವು ನರಕಕ್ಕೆ ಮಲಗಿ ಸ್ವರ್ಗನ ಹೇಳಬೇಕು ಅಂತ ಹೇಳೋದು.
ಹ್ಞೂ
ಒಂದು ವೇಳೆ ನೂರಕ್ಕೊಬ್ಬರಿಗೆ ದಕ್ಷಿಣ ಕಡೆ ತಲೆ ಆಗಲ್ಲ, ಅವರು ಉತ್ತರಕ್ಕೆ ಹಾಕ್ಬೋದು.
ಹ್ಞೂ ಹ್ಞೂ
ಹೆಂಗೆ ಅಂತಂದರೆ ಎಡಗಡೆ ಮಲಗಿದಾಗ ನರಕ ನೋಡ್ತಾರೆ, ಬಲಗಡೆ ಇದ್ದಾಗ ಸ್ವರ್ಗ ನೋಡ್ತಾರೆ.
ಹ್ಞೂ ಹ್ಞೂ
ಈ ರೀತಿ ಆಪ್ಷನ್. ಇವೆಲ್ಲ ಸ್ವಲ್ಪ ಬೇಸಿಕ್ ಚೇಂಜ್ ಮಾಡ್ಕೊಂತ ಹೋದಾಗ ಕರ್ಮಗಳೇನಾಗ್ತದೆ ಅಂತಂದ್ರೆ ಅವೇ ಅವೇ ಸುಡ್ತಾ ಇರ್ತವೆ ನಿಧಾನಗ.
ಹ್ಞೂ ಸೊ ಶುದ್ಧಿ ನಿಧಾನಕ್ಕಾಗುತ್ತೆ.
ಈಗ ಕರ್ಮ ಅನ್ನೋದು ಒಂದೇ ಸರಿ ಸುಡೋಕ್ಕಾಗಲ್ಲ, ಯಾರಪ್ಪನ ಕೈಯಾಗೂ ಅಲ್ಲ. ಹಿಂದೆ ಕಾಲದಾಗ ನಾವು ಏನು ಮಾಡ್ಕೊಂಬಂದಿರ್ತೀವಲ್ಲ, ಈಗ ಒಂದೇ ಸರಿ ನೀನು ಬೆಂಕಿಗೆ ತಾನೇ ಸುಡಲ್ಲ.
ಹ್ಞೂ ಅದಿರುತ್ತೆ.
ಅದು ಜೀವನ ಬದಲಾಯಿಸ್ಬೇಕು.
ಜೀವನ ಬದಲಾಯಿಸ್ಕೋಬೇಕು.
ನಾವು ಕೆಲವು ಚೇಂಜಸ್ ಮಾಡ್ಕೊಂತ ಹೋದಾಗ ಈಗ ಕೊಲ್ಲೋನು ಒಬ್ಬನೇ ನೀನು ಎತ್ತೀನಿ, ಎತ್ತು ಚುಚ್ಚಾಕ್ತೀನಿ, ಮಾಡ್ತೀನಿ ಅಂದೋನು ಅವನು ಕೂತರಿಸಿ ಸಮಾಧಾನವಾಗಿ ನಾಲ್ಕು ಮಾತು ಹೇಳಿದಾಗ ಅಯ್ಯೋ ಆಯ್ತಪ್ಪ ಏನೋ ಶಾಂತಿ, ಈ ಥರ.
ಹ್ಞೂ ಸೈಲೆಂಟ್, ಶಾಂತವಾಗ.
ಕರ್ಮಗಳು ನಾವೇನು ಮಾಡ್ಬೇಕು, ಅವು ನಿಧಾನವಾಗಿ ಸುಡಬೇಕು. ಶಾಂತವಾಗಿ ಇದು ಮಾಡ್ಕೊಂಡಾಗ ನಮ್ಮ ಜೀವನ ಪ್ರಶಾಂತವಾಗಿರ್ತದೆ.
ಸೂಪರ್, ಒಳ್ಳೆ ವಿಚಾರಗಳು. ಸೊ ವೀಕ್ಷಕರೇ, ತುಂಬ ವಿಚಾರಗಳನ್ನ ಹೇಳೋರೆ raghavendra ಅವರು. ಸೊ ಇವುಗಳ ಬಗ್ಗೆ ಸಾಕು ಸಾಮಾನ್ಯವಾಗಿ ಬೇಸಿಕ್ ನಾಲೆಡ್ಜ್ ಕೆಲವ್ರಿಗೆ ಇರುತ್ತೆ. ಬಟ್ ಕರ್ಮ ಅನ್ನೋದು ಸಣ್ಣದು ಒಂದೇ ಒಂದು ಪಾಯಿಂಟ್ ಅಲ್ಲ. ಸುಮಾರು ಇಡೀ ನಮ್ಮ ಜೀವನ ನಾವು ಎಷ್ಟೋ ಒಂದು ದಿವಸದಲ್ಲಿ ಎಷ್ಟೋ ನಾವು ನಮಗೆ ಗೊತ್ತಿಲ್ಲದಿರೋ ತಪ್ಪುಗಳು ಮಾಡ್ತಾನೆ ಇರ್ತೀವಿ. ಅವುಗಳನ್ನ ಒಂದೊಂದಾಗಿ ತಿದ್ಕೊಳ್ತಾ ಹೋಗಬೇಕು. ಆ ಒಂದು ವಿಚಾರಗಳನ್ನ ಒಂದೊಂದು ಒಂದೊಂದು ಪಾಯಿಂಟ್ಗಳು ಮಾಡಿ ಸೊ ಸಾಕಷ್ಟು ವಿಚಾರಗಳು ಅವ್ರು ತಿಳಿಸಿದ್ರು ಈ ವಿಡಿಯೋದಲ್ಲಿ. ಸೊ ಇವುಗಳನ್ನ ಫಾಲೋ ಮಾಡೋದ್ರಿಂದ ಶಾಂತವಾಗುತ್ತೆ, ಸೊ ಜೀವನ ಬದಲಾಗುತ್ತೆ, ಎಲ್ಲವೂ ಒಂದು ಅನುಕೂಲ ಮುಂದೆ ಮುಂದೆ ನಮಗೆ ಸಿಗುತ್ತೆ. ಸೊ ಈ ಥರದ್ದೊಂದು ಒಂದು ಬೆಸ್ಟ್ ಟಿಪ್ಸ್ಗಳನ್ನ ಅವರು ಈ ಒಂದೇ ವಿಡಿಯೋದಲ್ಲಿ ಕೊಟ್ಟವ್ರೆ. ಇದನ್ನು ಬಳಸ್ಕೊಳ್ಳಿ. ಇದನ್ನು ಜಸ್ಟ್ ಫಾಲೋ ಮಾಡ್ಕೊತ ಹೋದರೆ ಸಾಕು, ತುಂಬ ಜನಗಳ ಜೀವನ ಸಲೀಸಾಗುತ್ತೆ, ಅವರು ಬೆಳವಣಿಗೆ ಆಗುತ್ತೆ, ಅವ್ರ ಮನೆಯಲ್ಲಿರೋ ಸಮಸ್ಯೆಗಳು ಎಲ್ಲವೂ ಆಲ್ಮೋಸ್ಟು ಕ್ಲಿಯರ್ ಆಗುತ್ತೆ. ಅಷ್ಟು ಒಂದು ಬೆಸ್ಟ್ the best ಅಂತ ನಾವು ಹೇಳ್ಬೋದು. ಸೊ ಇದುವರೆಗೂ ನಾವು ವಿಡಿಯೋಗಳಲ್ಲಿ ನೋಡಿರೋ ಥರ ಎಲ್ಲ ಒಂದು ವಿಡಿಯೋದಲ್ಲಿ ಇರೋದ್ರಿಂದ ಈ ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ಈ ಅನುಕೂಲ ಪಡ್ಕೊಳ್ಳಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ.
ನಮಸ್ಕಾರ.
ನಮಸ್ಕಾರ.